ಇವರು ಮಾಡಿರೋದಂತಕ್ಕೆ ನಮ್ಮ ದೊಡ್ಡ ಗೌರವ ಬಂದಿದೆ ನಮ್ಮ ಗೌರವ ಬಂದಿದೆ ಸರಳತನ ಇದ್ರೇನು ಒಬ್ಬ ಅದ್ದೂರಿಯಾಗಿ ಎಲ್ಲರ ಮನಸ್ಸನ್ನ ಗೆಲ್ತಾ ಇದ್ದಾರೆ ಇನ್ನೊಂದು ಬಹಳ ಮುಖ್ಯ ವಿಷಯ ಏನಂದ್ರೆ ಆತನಲ್ಲಿ ಒಂದು ವ್ಯಕ್ತಿತ್ವ ಇದೆ ಯುವಕರ ತರ ಕಾಣಿಸ್ತಾ ಇದ್ದಾರೆ ನಮ್ಗೆ ಯುವಕರ ತರ ಕಾಣಿಸ್ತಾ ಇದಾರೆ ನಮ್ಗೆ ನಾನು ಮುಂದಿನ ದಿನಗಳಲ್ಲಿ ನನ್ನ ಜೀವ ಇರೋವರೆಗೂ ಆತನ ಸಾಥ್ ನೀಡ್ತೀನಿ ಅಂತ ಈ ಸಂದರ್ಭ ನಮ್ಮ ಒಂದು ಮನವಿ ಶಾಸಕರ ಮುಖಾಂತರ ಕನ್ನಡಕ್ಕಾಗಿ ಗಡಿ ಭಾಗದಲ್ಲಿ ಯುವಕರಿಗೆ ಎಕ್ಸ್ಪೆಷಲಿ ಯುವಕರಿಗೆ ಖುಷಿ ದಿನ ಇನ್ನ ಒಂದು ನೂರಾರು ವರ್ಷ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಶಂಕರಣ್ಣ ಅವ್ರ ಏನಿದ್ರು ಅದು ಕನ್ನಡದ ಆಸ್ತಿ ಅದ್ರ ಜೊತೆಗೆ ನಮ್ಮೆಲ್ಲರ ಆಸ್ತಿ ಕೂಡ ಒಂದು ಅಣ್ಣ ತಮ್ಮ ತರ ಎಲ್ರೂ ಒಟ್ಟಾಗಿ ಸೇರಿದಿವಿ ಅವ್ರಿಗೋಸ್ಕರ ಒಂದು ಕಾಲ್ ಭಾಗ ಬದುಕಿದ್ರೆ ಸಮಾಜಕ್ಕೋಸ್ಕರ ಮುಕ್ಕಾಲ್ ಭಾಗ ಬದುಕ್ತಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ ಅಣ್ಣ ಅವ್ರಿಗೆ ಕನ್ನಡ ಅನ್ನೋದು ಮೈಯಲ್ಲೇ ಇರುತ್ತೆ ಬೋಲೋ ತಾಯಿ ಭುವನೇಶ್ವರಿಗೆ ಜೈ ಬೋಲೋ ತಾಯಿ ಭುವನೇಶ್ವರಿಗೆ ಕನ್ನಡದ ಕಂದ ಶಂಕರಣ್ಣನಿಗೆ ಕನ್ನಡದ ಕಂದ ಶಂಕರಣ್ಣನಿಗೆ ಎಲ್ರಿಗೂ ನಮಸ್ಕಾರ ಏನು ಇವತ್ತು ನಮ್ಮ ಮುಲ್ಬಾಲ್ ತಾಲೂಕಿನ ಕನ್ನಡ ವೇದಿಕೆ ಮತ್ತು ಒಂದು ಕನ್ನಡವನ್ನು ಬೆಳೆಸಿತ್ತಂಥ ನಮ್ಮ ಕೆ ಸಿ ಸಿಂಗ್ರವರದ್ದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಇದಕ್ಕೆ ಶುಭಾಶಯಗಳನ್ನು ಕೋರಲು ಎಲ್ಲ ನಮ್ಮ ರಕ್ಷಣಾ ವೇದಿಕೆಯವರು ಮತ್ತು ನಮ್ಮ ಕನ್ನಡ ಬಾಂಧವರು ಮತ್ತು ಎಲ್ಲರೂ ಬಂದು ಇವತ್ತು ಅವರ ಸ್ನೇಹಿತರು ಮತ್ತು ಎಲ್ಲ ಮುಖಂಡರು ನಾಯಕರು ಮತ್ತು ಎಲ್ಲರೂ ಬಂದು ಇವತ್ತನ್ನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ ಅದೇ ರೀತಿ ನಮ್ಮ ಅವರಿಗೆ ಆ ಕುಡುಮಲ ವಿನಾಯಕ ಮತ್ತು ಅದೇ ರೀತಿ ಆಂಜನೇಯ ಸ್ವಾಮಿ ಆಶೀರ್ವಾದ ಇರಬೇಕು ಅವರು ಇದೇ ಥರ ಹುಟ್ಟುಹಬ್ಬ ಶುಭಾಶಯಗಳನ್ನು ನೂರಾರು ಮಾಡ್ಕೋಬೇಕು ಅವರು ಆರೋಗ್ಯ ಇರಬೇಕು ಅವರು ಕುಟುಂಬದವರೆಲ್ಲರೂ ಆರೋಗ್ಯ ಇರಬೇಕಂತೇಳಿ ಇವತ್ತು ಎಲ್ಲ ಅವರ ಸ್ನೇಹಿತರು ಕನ್ನಡ ರಕ್ಷಣಾ ವೇದಿಕೆಯರು ಎಲ್ಲರೂ ಬಂದು ಅವರು ಶುಭ ಹಾರ್ಸಿದ್ದಾರೆ ಯಾಕೆಂದರೆ ನಮ್ಮ ಶಂಕರನವರು ಕೇಸರಿ ಶಂಕರನವರು ಮುಳಬಾಗಲಲ್ಲಿ ಕನ್ನಡ ಬೆಳೆಸಬೇಕಂದ್ರೆ ಅವರು ಮತ್ತು ಅವ್ರ ಟೀಮದವರು ಒಂದು ಗಡಿ ಭಾಗದಲ್ಲಿರುವಂಥ ನಮ್ಮ ಕನ್ನಡ ಒಂದು ಮುಳಬಾಗಲನ್ನು ಅಲ್ಲಿ ಹಳ್ಳಿಗಳಲ್ಲಿಯೂ ಸಹ ಒಂದು ಕನ್ನಡವನ್ನು ಬೆಳೆಸಬೇಕು ನಮ್ಮ ಕರ್ನಾಟಕದಲ್ಲಿ ಒಂದು ಮೊದಲನೇ ಸ್ಥಾನಕ್ಕೆ ತರಬೇಕು ಅಂತ ಅವರು ಶ್ರಮ ಅದೇ ರೀತಿ ಸಹ ಇವಾಗ ಇನ್ನೂರು ಇಪ್ಪತ್ನಾಲ್ಕು ಅಂತ ಮಾಡುವಂಥ ಉತ್ಸಾಹನ ದೊಡ್ಡದಾಗಿ ಮಾಡಿದ್ದಾರೆ ಅಂತ ತೋರಿಸಿದ್ದಾರೆ ಅಂದರೆ ಈ ಮುಳಬಾಲಲ್ಲಿ ಮಾಡಿ ಮಾಡಿದ್ದಾರೆ ಇವರು ಮಾಡಿರೋದಂಥಕ್ಕೆ ನಮ್ಮ ದೊಡ್ಡ ಗೌರವ ಬಂದಿದೆ ನಮ್ಮ ಮುಲಬಾಲ್ ಗೌರವ ಬಂದಿದೆ ಒಳ್ಳೆಯ ಒಂದು ಕೆಲಸಗಳು ಮಾಡ್ತಾ ಇದ್ದಾರೆ ಒಳ್ಳೆಯ ಒಂದು ಸಹಾಯ ಮಾಡ್ತಾ ಇದ್ದಾರೆ ಒಂದು ಒಂದು ಕನ್ನಡ ಬೆಳೆಸಬೇಕು ಅಂದರೆ ಎಲ್ಲ ಹಳ್ಳಿಗಳಲ್ಲಿ ಶಾಲೆಗಳಲ್ಲಾಗಲಿ ಆಫೀಸ್ಗಳಾಗಲಿ ಎಲ್ಲ ಕಡೆಯೂ ಹೋಗಿ ಇವತ್ತೊಂದು ಕನ್ನಡನ ಬೆಳೆಸ್ತಾ ಇದ್ದಾರೆ ಎಲ್ಲ ನಮ್ಮ ರಕ್ಷಣಾ ವೇದಿಕರು ಮತ್ತು ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಎಲ್ಲರೂ ಸಹ ಇದಕ್ಕೆ ಸಹಕರಿಸಿ ಒಂದು ಒಳ್ಳೆಯ ಕೆಲಸವನ್ನು ಇದೇ ಮಾಡ್ತಾ ಇದ್ರೆ ಅದೇ ತರ ನೀವು ಕನ್ನಡ ಅಂತ ಅಂತೇಳಿ ನಿಮ್ಮ ಜೊತೆಯಲ್ಲಿ ನಾವೆಲ್ಲರೂ ಸಹ ನಿಮ್ಮ ಜೊತೆಯಲ್ಲಿ ಇರ್ತೀವಿ ನೀವು ಇದೇ ತರ ನೀವು ಅಂತ ಅಂತೇಳಿ ನಾವೆಲ್ಲರೂ ಇವತ್ತು ನಮ್ಮ ಕೆ ಶಂಕರ ಅವರಿಗೆ ಶುಭಾಶಯಗಳನ್ನು ಕೋರಕ್ಕೆ ಎಲ್ಲರೂ ಬಂದ್ರೆ ನಮಸ್ಕರಿಸ್ತಾ ಜೈ ಕರ್ನಾಟಕ ತಾಯಿ ಭುವನೇಶ್ವರಿಯನ್ನು ನೆನೆಯುತ್ತಾ ಏನಿರುತ್ತಂದ ನಮ್ಮ ಮಾರ್ಗದರ್ಶಿಗಳಾದಂತಹ ಕೆ ಸಿ ಶಂಕರಣ್ಣನವರ ಹುಟ್ಟುಹಬ್ಬ ಬಹಳ ಸರಳತೆಯಿಂದ ಹಾಗೂ ಎಲ್ಲರ ಒಬ್ಬ ನೆಚ್ಚಿನ ನಾಯಕನ ಥರ ಇವತ್ತು ಸರಳತನ ಇದ್ರೂ ಒಬ್ಬ ಅದ್ಧೂರಿಯಾಗಿ ಒಂದು ಹುಟ್ಟುಹಬ್ಬವನ್ನು ಇವತ್ತು ನಾವು ಆಚರಣೆ ಮಾಡ್ತಾಯಿದ್ದೀವಿ ನಾನು ಬೆಳಗ್ಗೆ ಮನೆ ಹತ್ರ ಹೋಗಿ ಕೇಳಿದೆ ಆದರೂ ಬೇಡ ಅಂದರು ಆದರೆ ನನಗೆ ಮನಸ್ಸು ಒಪ್ಪಲಿಲ್ಲ ಸುಮಾರು ಜನ ಹುಟ್ಟುಹಬ್ಬಗಳು ಮಾಡ್ಕೊಳ್ತಾರೆ ಆದರೆ ನಮ್ಮ ಕ್ರೇಶ್ ಕೇಸರಿ ಶಂಕರಣ್ಣನವರು ಹುಟ್ಟುಹಬ್ಬವನ್ನು ನಾವು ಯಾಕೆ ಆಚರಣೆ ಮಾಡುವ ಅನ್ನಿಸ್ತು ಹಾಗಾಗಿ ನಾನು ನಮ್ಮ ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಯ ನಮ್ಮ ಹರಿ ಆಗಲಿ ನಮ್ಮ ಚೋಳುಕಟ್ಟೆ ಹರೀಶು ನಮ್ಮ ನಂದ ನಮ್ಮ ರಿಯಾಜ್ ಭೈ ನಾವೆಲ್ಲರೂ ಸೇರಿ ಅವ್ರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು ಅನ್ನೋ ಎಲ್ಲರೂ ಒಗ್ಗೂಡಿ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ಅವರಿಗೆ ದೇವರು ಆಯಸ್ಸು ಆರೋಗ್ಯ ಭಾಗ್ಯ ಎಲ್ಲವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರಿಗೂ ಪ್ರೇರಣೆ ಆಗಲಿ ಅಂತ ಆ ಭಗವಂತನಲ್ಲಿ ಬೇಡಿಕೊಳ್ತಾ ಇನ್ನೊಂದು ಬಹಳ ಮುಖ್ಯ ವಿಷಯ ಏನಂದರೆ ಆತನಲ್ಲಿ ಒಂದು ವ್ಯಕ್ತಿತ್ವ ಇದೆ ಅದು ಏನಂದರೆ ಎಲ್ಲ ಸಮಾಜದವ್ರಿಗೆ ಒಂದಾಗಿ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾರೆ ಆ ಸ್ವಭಾವ ಎಲ್ಲರಲ್ಲಿ ಬರೋಲ್ಲ ನಮ್ಮ ಕೇಸರಿ ಶಂಕರಣ್ಣಲ್ಲಿ ಇದೆ ಅದು ನನಗೆ ಬಹಳ ಇಷ್ಟವಾದದ್ದು ಅಂದರೆ ಆ ಒಂದು ಹಾಗಾಗಿ ನಾನು ಮುಂದಿನ ದಿನಗಳಲ್ಲಿ ನನ್ನ ಜೀವ ಇರೋವರೆಗೂ ಆತನ ಸಾಥ್ ನೀಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ಆತನಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ಕನ್ನಡ ಮನಸ್ಸುಗಳಿಗೆ ವಂದಿಸುತ್ತಾ ಇದನ್ನ ನಮ್ಮ ಶಂಕರ್ ಕೇಸರಿ ಅವರ ಜನ್ಮದಿನದ ಪ್ರಯುಕ್ತ ಶುಭಾಶಯಗಳನ್ನು ತಿಳಿಸುತ್ತಾ ನಮ್ಮ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ರೀತಿಯಲ್ಲಿ ನಮ್ಮ ಮುಳುಬಾಗಿಲು ತಾಲೂಕಿನ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾಗಿ ನಮ್ಮ ಕನ್ನಡ ರಾಜ್ಯೋತ್ಸವ ಸಂಸ್ಥೆಯ ಕಾರ್ಯದರ್ಶಿಯಾಗಿ ಹಾಗೂ ಹಲವಾರು ಸಂಘಟನೆಗಳ ಜೊತೆಗೆ ಇವತ್ತು ಮುಳುಬಾಗಿಲಿನ ಹಾಗೂ ಮುಳಬಾಗಿಲು ತಾಲೂಕಿನ ಎಲ್ಲರ ಮನಸ್ಸನ್ನು ಗೆಲ್ತಾ ಇದ್ದಾರೆ ಅವರು ಅತಿ ಹೆಚ್ಚು ಕನ್ನಡದ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಳ್ಳೋದ್ರ ಜೊತೆಗೆ ಹೆಚ್ಚು ಹೆಚ್ಚು ಯುವಕರನ್ನು ಇದರಲ್ಲಿ ತೊಡಗಿಸ್ತಾ ಇದ್ದಾರೆ ಇದೇ ರೀತಿ ಅವರು ಮುಂದುವರಿಯಲಿ ಅವರಿಗೆ ಇನ್ನೂ ಹೆಚ್ಚಿನ ಆಯುಷು ಆರೋಗ್ಯ ಭಾಗ್ಯಗಳನ್ನ ಭಗವಂತ ಕರುಣಿಸಲಿ ಇನ್ನೂ ಹೆಚ್ಚಿನ ಶಕ್ತಿಯನ್ನ ನೀಡಲಿ ಈ ಒಂದು ಸಮಾಜದ ಕಾರ್ಯಗಳನ್ನ ಮಾಡೋದಕ್ಕೆ ಅಂತೇಳಿ ಹೇಳ್ತಾ ಶ್ರೀಯುತ ಶಂಕರವರ ನೂರಾರು ಆಸೆಗಳು ಏನಿದೆ ಎಲ್ಲನೂ ಭಗವಂತ ಈಡೇರಿಸಲಿ ಅಂತೇಳಿ ಬಯಸುತ್ತಾ ನಮ್ಮ ನಿವೃತ್ತ ನೌಕರರ ಪರವಾಗಿ ಸಹ ಅವ್ರಿಗೆ ಧನ್ಯವಾದಗಳನ್ನ ಮತ್ತು ಶುಭಾಶಯಗಳನ್ನ ತಿಳಿಸ್ತಾ ಇದ್ದೇವೆ ಏನು ಇಲ್ಲಿ ಸೇರಿರ್ತಕ್ಕಂತ ಎಲ್ಲ ನಮ್ಮ ಕನ್ನಡ ಮನಸ್ಸುಗಳಿಗೆ ಹೊಂದಿಸ್ತಾ ಏನಿವತ್ತು ನಮ್ಮ ಕನ್ನಡಪರ ಸಂಘಟನೆಗಳ ಒಕ್ಕೂಟ ಅಧ್ಯಕ್ಷರಾಗಿರ್ತಕ್ಕಂತಹ ನಮ್ಮ ಕೇಸರಿ ಶಂಕರಣ್ಣ ಅವರ ಹುಟ್ಟುಹಬ್ಬ ನಾವು ಸುಮಾರು ವರ್ಷಗಳಿಂದ ಅವ್ರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತಾ ಬಂದಿದ್ವಿ ನಮಗೆಲ್ಲ ಅವರು ಒಂದು ಮಾರ್ಗದರ್ಶಕರು ಏನು ಈಗೆಲ್ಲ ಕನ್ನಡಪರ ಏನಿದೆ ಅವ್ರಿಗೆಲ್ಲ ನಮಗೆಲ್ಲನು ಅವ್ರ ಮಾರ್ಗದರ್ಶಕರು ನೋಡ್ತಾ ನೋಡ್ತಾ ಶಂಕರಣ್ಣ ಈಗ ನಾನು ಬೆಳಗ್ಗೆ ಹೇಳ್ದೆ ಯುವಕರ ಥರ ಕಾಣಿಸ್ತಾ ಇದ್ದಾರೆ ನಮಗೆ ನಾ ನಮ್ಗೆ ಅವ್ರು ಏನು ಬರ್ತಾ ಬರ್ತಾ ಏಜ್ ಆಗೋದ್ ಬಿಟ್ಬಿಟ್ಟು ಅವ್ರೆ ಇನ್ನು ಯುವಕರಾಗ್ತಾ ಇದ್ರೆ ನಾನ್ ಬೆಳಗ್ಗೆ ಅದನ್ನೇ ಹೇಳ್ದಣ ಇನ್ನು ನೀವು ಯುವಕರಾಗ್ತಾ ಇದ್ರ ಅಂತ ಇದೇ ತರ ಅವರು ನೂರ್ ವರ್ಷ ಸುಖವಾಗಿ ಶಾಂತವಾಗಿ ಬಾಳ್ಲಿ ಅಂತ ಹೇಳ್ತಾ ನಮ್ ದೇವರು ಅವ್ರಿಗೆ ಆಯುರ ಐಶ್ವರ್ಯ ಕೊಡ್ಲಿ ಇದೇ ತರ ಕನ್ನಡ ನಾಡು ನುಡಿಯನ್ನು ಬೆಳೆಸೋದಕ್ಕೆ ಅವ್ರಗ್ ಅವ್ರ ಸಹಕಾರ ನಮ್ಗೆ ಎಲ್ರಿಗೂ ಇರ್ಲಿ ನಾವೆಲ್ಲ ಅವ್ರ ಜೊತೆಗಿರ್ತೀವಿ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಇನ್ನೂ ಕನ್ನಡ ಸೇವೆಯನ್ನು ಹೆಚ್ಚು ಹೆಚ್ಚಾಗಿ ಮಾಡೋದಕ್ಕೆ ದೇವರವ್ರಿಗೆ ಅವಕಾಶ ಕೊಡಲಿ ಆಯುಷ್ ಕೊಡಲಿ ಐಶ್ವರ್ಯ ಕೊಡಲಿ ಭಾಗ್ಯ ಕೊಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬ ನಮ್ಮ ಎಲ್ಲ ಕನ್ನಡಪರ ಸಂಘಟನೆಗಳ ವತಿಯಿಂದ ಹುಟ್ಟುಹಬ್ಬವನ್ನು ಕೋರ್ತಾ ನನ್ನ ಮಾತು ಆದ ನಮ್ಮ ಸ್ನೇಹಿತರಂತ ಕೆ ಶ್ರೀ ಶಂಕರ್ ಶಂಕರ್ ಅವರಿಗೆ ಹುಟ್ಟು ಶುಭಾಶಯಗಳನ್ನು ಕೋರ್ತಾ ಮುಂದಿನ ದಿವಸಗಳು ಸಹ ಕನ್ನಡದ ಏಳಿಗೆಗಾಗಿ ಇನ್ನಷ್ಟು ಕಾಲ ಚೀರಾಯಸ್ ಚೀರಾಯಸ್ಸು ಪಡೆದು ಕನ್ನಡಕ್ಕೆ ಹೋರಾಟ ನಡೆಸಬೇಕು ಅದೇ ರೀತಿ ನಮ್ಮ ಒಂದು ಮನವಿ ಶಾಸಕರ ಮುಖಾಂತರ ಕನ್ನಡಕ್ಕಾಗಿ ಗಡಿ ಭಾಗದಲ್ಲಿ ಬಹಳಷ್ಟು ವರ್ಷಗಳಿಂದ ಹೋರಾಟಗಳು ಬಂದು ಕಾರ್ಯಕ್ರಮ ನಡೆಸ್ತಾ ಇರ್ತಕ್ಕಂಥ ಕೇಶವಶಂಕರಿ ಅವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಬೇಕು ಅಂತೇಳಿ ರೆಕಮೆಂಡ್ ಮಾಡಬೇಕು ಅಂತೇಳಿ ಶಾಸಕರ ಮುಖಾಂತರ ಅವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಅವರಿಗೆ ಅದನ್ನು ಅಹ್ವಾಲನ್ನು ಶಾಸಕರ ಮುಖಾಂತರ ಸಲ್ಲಿಸ್ಬೇಕು ಅಂತೇಳಿ ಎಲ್ಲ ಕನ್ನಡ ಸಂಘಟನೆಗಳ ಮುಖಂಡರನ್ನ ಈ ಸಂದರ್ಭದಲ್ಲಿ ನೋಡುತ್ತೇನೆ ಖುಷಿ ದಿನ ನಮ್ಗೆ ಎಲ್ರಿಗೂ ಯುವಕರಿಗೆ ಎಕ್ಸ್ಪೆಷಲಿ ಯುವಕರಿಗೆ ಖುಷಿ ದಿನ ಏನಂದ್ರೆ ಇವತ್ತು ಈ ಕಾಲದಲ್ಲಿ ಬೆಳಿಬೇಕು ಅಂದ್ರೆ ಕಾಲು ಎಳಿತಾರೆ ನಮ್ಮನ್ನಂತವರು ಸುಮಾರು ಜನ ನಮ್ಮಂತ ನಮ್ಮ ಸ್ಥಾನದಲ್ಲಿ ಇದ್ಕೊಂಡು ಸುಮಾರು ನಮ್ಮ ನಮ್ ನನಗೊಬ್ಬರಿಗೆ ಅಲ್ಲ ಸುಮಾರು ನೂರಾರು ಜನಕ್ಕೆ ಮುಂದೆ ನಿಲ್ತ್ಕೊಂಡು ದಾರಿ ತೋರಿಸಿ ಎಲ್ರನ್ನೂ ಬೆಳೆಸಿ ಅವರೂ ಬೆಳೆಸಿ ನಮ್ಮನ್ನೂ ಬೆಳೆಸ್ತಾ ಇದ್ರು ಅವರು ನೂರಾರು ವರ್ಷ ಸುಖ ಸಂತೋಷವಾಗಿ ಆರೋಗ್ಯವಾಗಿ ನಮ್ಮ ಮುಲಭಸಮ ಆಗಿರ್ಬೋದು ಕುಟುಂಬದಲ್ಲಿ ಗಣಪತಿ ಆಗಿರ್ಬೋದು ಸಾವಿರಾರು ವರ್ಷ ಖುಷಿಯಾಗಿರ್ಬೇಕು ಅಂತ ನಮ್ಮ ನಮ್ಮ ಪರವಾಗಿ ನನ್ನ ಪರವಾಗಿ ನನಗೆ ಹುಟ್ಟು ಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದೀನಿ ಇವತ್ತು ಒಂದು ಹಬ್ಬದ ವಾತಾವರಣ ಇದೆ ಆ ಹಬ್ಬದ ವಾತಾವರಣ ಏನು ಅಂತ ಹೇಳಿದ್ರೆ ನಮ್ಮ ಕನ್ನಡ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ನಮ್ಮ ಶಂಕರ್ ಕೇಸರಿ ಅದು ನಮ್ಮ ಪ್ರಾಣ ಸ್ನೇಹಿತನಾದ್ರ ನಮ್ಮ ಶಂಕರ್ ಅವ್ರದ್ದು ಹುಟ್ಟದ ಹಬ್ಬ ಹುಟ್ಟದ ಹಬ್ಬ ಅವರು ಒಳ್ಳೆ ರೀತಿಯಲ್ಲಿ ಎಲ್ಲ ಇದ್ ಹಿಂಗೆ ಹಬ್ಬಗಳನ್ನ ಮಾಡ್ಕೊಂಡು ಹುಟ್ಟು ಹಬ್ಬಗಳನ್ನ ವರ್ಷಕ್ಕೊಂದ್ ಸಲಿ ಮಾಡಿ ಎಲ್ರಿಗೂ ಪಾರ್ಟಿ ಕೊಡ್ಬೇಕು ಎಲ್ರಿಗೂ ಪಾರ್ಟಿ ಕೊಟ್ಟು ಎಲ್ಲಾ ಒಳ್ಳೆ ರೀತಿಯಿಂದ ಎಲ್ರು ಖುಷಿ ಪಡಿಸಿ ಎಲ್ಲಾ ಸಂಘಟನೆಗಳವರು ಒಂದ್ ಕಡೆ ಸೇರಿ ಅವ್ರ ಹುಟ್ಟು ಹಬ್ಬಗಳನ್ನ ಹಿಂಗೆ ಇದೇ ರೀತಿ ಇನ್ನ ಒಂದು ನೂರಾರು ವರ್ಷ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅವ್ರ ಆಯುಷು ಆರೋಗ್ಯ ಹಣ ಎಲ್ಲಾ ಕೊಟ್ಟು ಅವ್ರನ್ನ ಇನ್ನ ಸಮಾಜ ಸೇವೆ ಮಾಡೋದಕ್ಕೆ ಒಳ್ಳೆ ರೀತಿಯಿಂದ ಅವ್ರಿಗೆ ಆಶೀರ್ವಾದ ಕೊಡ್ಲಿ ನಮ್ಮ ಮಾನ್ಯ ಸ್ವಾಮಿಗಳು ಅಂತ ನಾವು ಅವ್ರನ್ನ ಆಶೀರ್ವಾದ ಮಾಡ್ತಾ ಇದ್ದೀವಿ ಪ್ಲಸ್ ಅವ್ರಿಗೆ ಶುಭಾಶಯಗಳು ಕೋರ್ತಾ ಇದ್ದೀವಿ ಎಲ್ರಿಗೂ ನಮಸ್ಕಾರ ಏನು ಇವತ್ತಿನ ದಿನ ನಮ್ಮಣ್ಣ ಕೆಸರಿ ಶಂಕರಣ್ಣ ಅವರ ಹಬ್ಬದ ಪ್ರಯುಕ್ತ ನಾವು ಈ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಎಲ್ಲರೂ ಒಟ್ಟಿಗೆ ಯಾವುದೇ ರೀತಿ ನಮಗೆ ಭಾವ ಇಲ್ಲ ಇಲ್ಲಿ ಯಾವುದೋ ಪಕ್ಷನೂ ಇಲ್ಲ ಯಾವುದೇ ಒಂದು ಸಂಘಟನೆ ಅನ್ನೋ ಅಂಥ ಪ್ರಾಮುಖ್ಯತೆನೂ ಇಲ್ಲ ಶಂಕರಣ್ಣ ಅವ್ರೇನಿದ್ರೂದು ಅದು ಕನ್ನಡದ ಆಸ್ತಿ ಅದರ ಜೊತೆಗೆ ನಮ್ಮೆಲ್ಲರ ಆಸ್ತಿ ಕೂಡ ಅವರ ಒಂದು ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡೋ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯ ಅದ್ರ ಅಂತಂದ್ರೆ ಆ ನಮಗೆ ಸೌಭಾಗ್ಯ ಸಿಕ್ಕಿರೋದೆ ತುಂಬಾ ತುಂಬ ಅದೃಷ್ಟ ಅಂತ ಭಾವಿಸ್ಬೇಕು ಯಾಕೆ ಶಂಕರಣ್ಣ ಶಂಕರಣ್ಣವರು ನಮ್ಮನ್ನ ನಮ್ಮ ತಂದೆ ತಾಯಿಗಳು ಕೂಡ ಯಾವತ್ತಾದರೂ ವಾರದಲ್ಲಿ ಒಂದ್ ದಿನನೋ ಎರಡು ದಿನನೋ ನಮ್ಮನ್ನ ತಿದ್ದೋದಕ್ಕೆ ಪ್ರಯತ್ನ ಪಡ್ತಾರೆ ನಾವೇನಾದ್ರು ತಪ್ಪು ಮಾಡಿದಾಗ ಆದ್ರೆ ನಮ್ಮ ಅಣ್ಣ ಆಗೋಲ್ಲ ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ನಮ್ಮನ್ನು ಗಮನಿಸ್ತಾ ಇರ್ತಾರೆ ಪ್ರತಿ ಹೆಜ್ಜೆ ಹೆಜ್ಜೆಗೂ ಪ್ರತಿ ದಿನವೂ ಸನ್ಮಾರ್ಗದಲ್ಲಿ ನಡೆಸ್ತಾ ಇರ್ತಕ್ಕಂಥ ಒಬ್ಬ ಪ್ರಮುಖ ವ್ಯಕ್ತಿ ಅಂತ ಹೇಳೋದಕ್ಕೆ ನಾನು ತುಂಬ ಗರ್ವ ಪಡ್ತೀನಿ ಸೊ ಅವರು ಚಿರುಕಾಲವಾಗಿ ಅವರು ಸುಖವಾಗಿರಲಿ ಆರೋ ಆಯುಷ್ಯು ಆರೋಗ್ಯ ಎಲ್ಲನೂ ಅವ್ರಿಗೆ ಸಾವಿರಾರು ವರ್ಷ ಅಂತ ನಾವು ಕೊಡೋದಕ್ಕೆ ನಮ್ಮ ಕೈಯಲ್ಲಿ ಇಲ್ಲದೆ ಇರ್ಬೋದು ಆದರೂ ಕೂಡ ಮುಂದೆ ಬರ್ತಕ್ಕಂಥ ಮುಂದೆ ಬರ್ತಕ್ಕಂಥ ಪೀಳಿಗೆ ಕೂಡ ಅಣ್ಣನಂಥವ್ರ ಆಶೀರ್ವಾದ ಎಲ್ರಿಗೂ ಇರಬೇಕು ಅಂತ ನಾನು ಬಯಸ್ತಾ ಇದ್ದೀನಿ ಪುಟ್ಟ ಹಬ್ಬದ ಶುಭಾಶಯಗಳನ್ನ ದೇವರು ನಿಮ್ಗೆ ಚೆನ್ನಾಗಿಟ್ಟಿರ್ಲಿ ಅಂತ ಬಯಸ್ತಾ ಇದ್ದಾನೆ ಇವಾಗ ಎಲ್ರಿಗೂ ನಮಸ್ಕಾರ ಇವತ್ತು ಒಂದು ವಿಶೇಷವಾದ ದಿನ ನಮ್ಮೆಲ್ಲರ ಆತ್ಮೀಯ ಹಾಗೂ ನನ್ನ ಪ್ರಾಣ ಸ್ನೇಹಿತ ಅದನ್ನ ಚಿಕ್ಕಂದ ನಮ್ಮ ಓಡನಾಟ ಯಾವಾಗಿಂದ ಶುರು ಆಯ್ತು ಅವತ್ತಿಂದನೂ ಅವನು ನಾನು ಆತ್ಮೀಯವಾಗಿ ಪುಟ್ಟ ಅಂತಲೇ ಕರೆಯೋದು ಇವತ್ತು ಅವನ ಹುಟ್ಟುಹಬ್ಬ ಇವತ್ತು ವಿಶೇಷವಾಗಿ ಎಲ್ಲರೂ ಸೇರಿದ್ದೀವಿ ಇಲ್ಲಿ ಯಾವುದೇ ಪಕ್ಷ ಇಲ್ಲ ಯಾವುದೇ ಸಂಘಟನೆ ಇಲ್ಲ ಎಲ್ಲರೂ ಒಂದು ಅಣ್ಣ ತಮ್ಮದ ಥರ ಎಲ್ಲರೂ ಒಟ್ಟಾಗಿ ಸೇರಿದಿವಿ ಇವತ್ತೊಂದು ಖುಷಿ ಆಗ್ತಿದೆ ಯಾಕಂದ್ರೆ ಎಷ್ಟು ಜನ ಸೇರಿಬಿಟ್ಟು ಇವತ್ತು ನಮ್ಮ ಆತ್ಮೀಯ ನನ್ನ ಪ್ರಾಣ ಸ್ನೇಹಿತನ ಸ್ನೇಹಿತನ ಹುಟ್ಟು ಆಚರಣೆ ಮಾಡ್ತಿದ್ದೀವಿ ಆತನಿಗೆ ಆ ಭಗವಂತ ಆರೋಗ್ಯ ಐಶ್ವರ್ಯ ಅಂತಸ್ತು ಹಾಗೂ ಒಳ್ಳೆ ಸಂಘಟನೆ ಮಾಡಿ ಮುಡಬಾಗದಲ್ಲಿ ಕನ್ನಡದ ಒಂದು ಧ್ವಜವನ್ನು ಎತ್ತಿ ಹಿಡಿಯುವಂಥ ಕಾರ್ಯವನ್ನು ಅದ್ನ ಕೇಳಿ ಮಾಡಿಸ್ಲಿ ಅಂತ ಬಿಟ್ಟು ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಮುಗಿಸ್ತಾ ಇದ್ದೀನಿ ಕನ್ನಡ ಮನಸ್ಸುಗಳಿಗೆ ನಮಸ್ಕರಿಸ್ತಾ ಇವತ್ತಿನ ದಿನ ಒಂದು ವಿಶೇಷವಾದ ದಿನ ಅಂತ ಹೇಳ್ಬಿಟ್ಟು ನನ್ನ ಮನಸ್ಸಲ್ಲೇ ಅನಿಸ್ತಾ ಇದೆ ಯಾಕಂದ್ರೆ ನಮ್ಮ ಕೇಸರಿ ಶಂಕರಣ್ಣನವರ ಹುಟ್ಟುಹಬ್ಬ ಹಬ್ಬ ಪ್ರತಿಯೊಬ್ರು ಹುಟ್ಟು ಹಬ್ಬ ಆಚರಣೆ ಸಹಜ ಅದು ಇದೊಂಥರ ವಿಶೇಷ ಯಾಕಂದ್ರೆ ಶಂಕರಣ್ಣನವರು ಅವ್ರಿಗೋಸ್ಕರ ಒಂದು ಕಾಲ್ಭಾಗ ಬದುಕಿದ್ರೆ ಸಮಾಜಕ್ಕೋಸ್ಕರ ಮುಕ್ಕಾಲ್ ಬದುಕ್ತಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಸುಮಾರು ನಾಲ್ಕೈದು ವರ್ಷಗಳಿಂದ ನಾನು ಶಂಕರನ್ ಜೊತೆಗೆ ಇದ್ದೀನಿ ಅವರು ಕೇವಲ ಕನ್ನಡಪರ ಕೆಲಸಗಳೇ ಅಲ್ಲ ಇದ್ರ ಯಾವುದೇ ಸಮಸ್ಯೆ ಇರಲಿ ಏನೇ ಇರಲಿ ಹಣ ಈ ರೀತಿ ಇದೆ ಅಂತಂದಾಗ ಸಮಾಧಾನವಾಗಿ ಸಾವಧಾನವಾಗಿ ಆ ಒಂದು ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಅವರು ಕಾರ್ಯಪ್ರವೃತ್ತಾಗ್ತಾರೆ ಆಗ್ತಾರೆ ವ್ಯಕ್ತಿಗಳು ನಮ್ಮ ತಾಲೂಕಿಗೆ ಬಹಳ ಅವಶ್ಯಕ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಶಂಕರಣ್ಣನವ್ರಿಗೆ ಆ ದೇವರು ಒಳ್ಳೆ ಆರೋಗ್ಯ ಐಶ್ವರ್ಯ ಅಧಿಕಾರ ಕೊಟ್ಟು ನೂರು ವರ್ಷಗಳ ಕಾಲ ಸುಖವಾಗಿ ಇದೇ ರೀತಿ ಹುಟ್ಟೋಬ್ಬ ಆಚರಣೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಅದೇವ್ರ ಮನವಿ ಮಾಡ್ತೀನಿ ಜೈ ಹಿಂದ್ ಜೈ ಕನ್ನಡ ಕೆ ಸಿ ಶಂಕರಣ್ಣ ಅವ್ರದ್ದು ಹುಟ್ಟಿದ ಹಬ್ಬ ಸುಭಾಷ್ಗಳು ಏನಂದ್ರೆ ಎಲ್ಲ ಜನಕ್ಕೆ ಮೈಯಲ್ಲಿ ನೋವಿದ್ರೆ ನಮ್ಮ ಅಣ್ಣ ಅವ್ರಿಗೆ ಕನ್ನಡ ಅನ್ನೋದು ಮೈಯಲ್ಲೇ ಇರುತ್ತೆ ಕಾಲು ನೋವು ಅಂತಾರೆ ಕೈ ನೋವು ಅಂತಾರೆ ತಲೆ ನೋವು ಅಂದ್ರೆ ಆದ್ರೂ ನಮ್ಮ ಅಣ್ಣ ಶಂಕರಣ್ಣ ಅವ್ರಿಗೆ ಕಾಲು ಕೈ ಇದ್ರೆ ನೋವು ಅನ್ನಲ್ಲ ಪ್ರತಿ ಕನ್ನಡ ಕನ್ನಡ ಕಣ ಅವರು ಪಕ್ಷನೇ ಅಲ್ಲ ಮಾತು ಬೆಲೆ ನಾಡು ನೂಡು ನೀರು ಎಲ್ಲ ನಮ್ಮ ಶಂಕರನ್ನ ಮೈಯೆಲ್ಲ ಕನ್ನಡ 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 ಅಂತ ಇರುತ್ತೆ